ನಮಸ್ತೆ ರೈತ ಮಿತ್ರರೇ, ನಾವು ನಿಮ್ಮ ಅಶೋಕ್. ನೀವು ನೋಡ್ತಾ ಇರುವಂಥದ್ದು Ashok agro studio YouTube ಚಾನಲನ್ನು. ಸೊ ರೈತ ಮಿತ್ರರೇ, ಈ ಒಂದು ವಿಡಿಯೋದಲ್ಲಿ ನಿಮಗೆ ಸೊ ನೀವು ತಮ್ಮನೇಲಿ ನೋಡ್ಕೊ ಬಂದಿದ್ದೀರ ಆಲ್ರೆಡಿ. ಸೊ ಫ್ರೀಯಾಗಿ ಉಚಿತವಾಗಿ ನೀವು ಕ್ಯಾಲ್ಶಿಯಮನ್ನು ನಿಮ್ಮ ರಾಸುಗಳಿಗೆ ನೀವು ಖಂಡಿತ ಕೊಡಬಹುದು. ಸೊ ನಾನು ಆಲ್ರೆಡಿ ನಿಮಗೊಂದು ಆ ತಮ್ಮನೇಲಲ್ಲಿ ಚಿತ್ರ ನೋಡಿದರೆ ನಿಮ್ಗೆ ಅರ್ಥ ಆಗಿರುತ್ತೆ. ಸೊ ಯಾವುದರಿಂದ ಸಿಗುತ್ತೆ ಈ ಒಂದು ಕ್ಯಾಲ್ಶಿಯಂ ಕಾರ್ಬೋನೇಟ್ ಅನ್ನೋದು. ಖಂಡಿತ ಗುರು ನೀವು ಫ್ರೀಯಾಗಿ ಕೊಡ್ಬೋದು. ಲಾಸ್ಟ್ ನಾನು ಒಂದು ವಿಡಿಯೋದಲ್ಲಿದ್ದೆ, ನಿಮಗೊಂದು ಫೈವ್ ರುಪೀಸ್ಗೆ ಒಂದು ಕೆ ಜಿಯಷ್ಟು, ಟೆನ್ ರುಪೀಸ್ ಒಳಗಡೆ ಒಂದು ಕೆ ಜಿಯಷ್ಟು ಕ್ಯಾಲ್ಶಿಯಂ ಕಾರ್ಬೋನೇಟ್ ಸಿಗುತ್ತೆ. Food grade calcium carbonate Indian ಮಾರ್ಟಲ್ಲಿ ನೀವು ಸರ್ಚ್ ಮಾಡ್ಕೊಳ್ಳಿ, ಸಿಗುತ್ತೆ ಅಂತ ಹೇಳಿದೆ. ಕೆ ಮ್ಯಾಕ್ಸಿಮಮ್ ಪೀಪಲ್ಸ್ಗೆ ಯಾರಿಗೂ ಸಿಕ್ಕಿಲ್ಲ ಅನಿಸುತ್ತೆ. ಯಾಕೆಂದರೆ ಫುಡ್ ಗ್ರೇಡ್ ಕ್ಯಾಲ್ಶಿಯಂ ಕಾರ್ಬೋನೇಟನ್ನು ಮಾತ್ರ ತೆಗೆದುಕೊಂಡು ಬಳಸಿ ಅಂತ ಹೇಳಿದ್ದೆ. ಹುಡುಕಿದರೆ ಸಿಕ್ಕಿಲ್ಲ. ಲಿಂಕ್ ಕಳಿಸಿ ಲಿಂಕ್ ಕಳಿಸಿ ಅಂತ ಹೇಳಿದರು. ಕಳಿಸಿದ್ದೀನಿ ಕೆಲವ್ರಿಗೆ, ಕೆಲವ್ರಿಗಂತೂ ಕಳ್ಸೋಕ್ಕಾಗಿಲ್ಲ. ಈಗ ಪ್ರೆಸೆಂಟ್ ನೀವು ಆ ಐದು ರೂಪಾಯಿನೂ ಖರ್ಚು ಮಾಡಬೇಡಿ. ನಿಮ್ಮ ರಾಸುಗಳಿಗೆ ಕ್ಯಾಲ್ಶಿಯಂ ಕಾರ್ಬೋನೇಟನ್ನು ಕೊಡಲಿಕ್ಕೋಸ್ಕರ ಐದು ರೂಪಾಯಿ ಅಲ್ಲ, ಒಂದು ರೂಪಾಯಿನೂ ನೀವು ಖರ್ಚು ಮಾಡುವಂತಹ ಅವಶ್ಯಕತೆ ಇಲ್ಲ. ಸೊ ಉಚಿತವಾಗಿ ನೀವು ನಿಮ್ಮ ಒಂದು ರಾಸುಗಳಿಗೆ ಬೇಕಾದಂತಹ ಪ್ರಮಾಣದ ಒಂದು ಕ್ಯಾಲ್ಶಿಯಂ ಕಾರ್ಬೋನೇಟನ್ನು ನೀವು ಖಂಡಿತ ಕೊಡ್ಬೋದು. ಸೊ ಯಾಕೆ ಕ್ಯಾಲ್ಶಿಯಂ ಕಾರ್ಬೋನೇಟ್ ಅಂದರೆ, ಮುಖ್ಯವಾಗಿ ನಮ್ಮ ಡೈರಿ ಫಾರ್ಮ್ಗಳಲ್ಲಿ ಕ್ಯಾಲ್ಶಿಯಂ ಅನ್ನೋದು ಹೇಗಾಗ್ಬಿಟ್ಟಿದೆ ಅಂದರೆ ಅದೊಂದು ನಿತ್ಯ ಬಳಕೆ ವಸ್ತಾಗಿದೆ, ಕಂಪಲ್ಸರಿ ಬೇಕೇ ಬೇಕು. ಯಾಕಂದರೆ ಹಾಲಿನಲ್ಲಿ ಮ್ಯಾಕ್ಸಿಮಮ್ ಅಮೌಂಟ್ ಆಫ್ ಕ್ಯಾಲ್ಶಿಯಂ ಅನ್ನೋದು ಹೊರ ಬರ್ತಾ ಇರುತ್ತೆ ರಾಸುಗಳ ದೇಹದಿಂದ. ಇಲ್ಲಿ ರಾಸುಗಳಿಗೆ ಹಲ್ಲುಗಳು ಗಟ್ಟಿಯಾಗಿರಬೇಕು ಅಂದರೆ ಕ್ಯಾಲ್ಶಿಯಂ ಬೇಕಾಗುತ್ತೆ, ಮೂಳೆಗಳು ಸದೃಢವಾಗಿ ಬಲಿಷ್ಠವಾಗಿರಬೇಕು ಅಂದರೆ ಕ್ಯಾಲ್ಶಿಯಂ ಬೇಕಾಗುತ್ತೆ. ಸೊ ನಮ್ಮ ಒಂದು ಎನ್ ಆರ್ ಸಿ ಎಸ್ ಏನು ಹೇಳುತ್ತೆ, ನ್ಯಾಷನಲ್ ಡೈರಿ ರಿಸರ್ಚ್ ಇನ್ಸ್ಟಿಟ್ಯೂಟ್, ಅವರು ಒಂದು ರಾಸುವಿಗೆ ಪ್ರತಿದಿನಕ್ಕೆ ನೂರೈವತ್ತು ಗ್ರಾಮ್ನಷ್ಟು ಕ್ಯಾಲ್ಶಿಯಂ ಕಾರ್ಬೋನೇಟ್ ಬೇಕು, ಕೊಡಲೇಬೇಕು. ಕೊಟ್ಟರೆ ಅದು ಚೆನ್ನಾಗಿರೋದು, ಇಲ್ಲ ಅಂತಂದರೆ ವೀಕ್ ಆಗುತ್ತೆ. ಸೊ ಆ ಒಂದು ಇದರ ಆಧಾರದ ಮೇಲೆ ನಾವು ನೂರೈವತ್ತು ಗ್ರಾಮ್ ಕ್ಯಾಲ್ಶಿಯಂ ಕಾರ್ಬೋನೇಟ್ ಕೊಡ್ತಾ ಇದ್ವಿ ಅಂದರೆ ಖಂಡಿತ ಕೆಲವರು ಕೊಡ್ತಿದ್ದಾರೆ, ಕೆಲವರು ಕೊಡ್ತಾ ಇಲ್ಲ. ಕೊಡದೇ ಇರೋದು ಲಾಸ್ ಆಗುತ್ತೆ. ಸೊ ನೆಕ್ಸ್ಟ್ ಲ್ಯಾಕ್ಟೇಷನ್ಸ್ಗೆ ಅದು ಹಸು ಅನ್ಸ್ಕೊಳ್ಳಲ್ಲ, ಇನ್ನೇನೋ ಆಗುತ್ತೆ, ಪಾಪ ಕಾಯಿಲೆಗಳು ಬರ್ತವೆ ಅದಕ್ಕೆ. ಯಾಕೆಂದರೆ ಕ್ಯಾಲ್ಶಿಯಂ ಡೌನ್ ಆಗಿರುತ್ತೆ, ಮೂಳೆಗಳು ಗಟ್ಟಿಯಾಗಲ್ಲ, ದೇಹ ಸದೃಢವಾಗಿರೋದಿಲ್ಲ. ಸೊ ತುಂಬಾ ತೊಂದರೆ ಆಗುತ್ತೆ. ಬಟ್ ನಾವು ಕ್ಯಾಲ್ಶಿಯಂ ಕಾರ್ಬೋನೇಟನ್ನು ಉಚಿತವಾಗಿ ಸಿಗೋವಾಗ ಯಾಕೆ ಕೊಡಬಾರ್ದು? ಫ್ರೀಯಾಗಿ ಕ್ಯಾಲ್ಶಿಯಂ ಕಾರ್ಬೋನೇಟ್ ಸಿಗ್ತಾ ಇದೆ, ನಾವು ಯಾಕೆ ಅದನ್ನು ಸಪ್ಲೈ ಮಾಡಬಾರ್ದು? ಸೊ ಅದನ್ನು ಸಂಪೂರ್ಣವಾಗಿ ಹೇಳ್ತೀನಿ. ಖಂಡಿತ ಈ ವಿಡಿಯೋನ ಎಂಡ್ ತನಕ ವಾಚ್ ಮಾಡಿ, ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಲವರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ವಿಡಿಯೋ ವಾಚ್ ಮಾಡ್ತಾ ಇರ್ತಾರೆ. ಜಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಏನು ಅದರಿಂದ ನಿಮಗೇನು ತೊಂದರೆ ಏನೂ ಇಲ್ಲಲ್ಲ. ಸೊ ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಮ್ಯಾಟ್ರು ಒಂದು ಲೈಕ್ ಅಂತೂ ಮಾಡಿ ಹೋಗಿ. ಓಕೆ, ಈಗ ಕ್ಯಾಲ್ಶಿಯಂ ಕಾರ್ಬೋನೇಟ್ ಫ್ರೀಯಾಗಿ ನಾವು ಹೇಗೆ ಪಡ್ಕೊಳ್ಳೋದು ಅಂತ ಅಂದರೆ, ಸೊ ಒಡೆದ ಮೊಟ್ಟೆಗಳಿದೆಯಲ್ಲ, ಸೊ ಅಂದರೆ ಮೊಟ್ಟೆಯ ಒಂದು ಶೆಲ್ಸ್ ಚಿಪ್ಪು, ಅಂದರೆ ಕೋಳಿ ಮೊಟ್ಟೆಯ ಆ ಚಿಪ್ ಇದೆಯಲ್ವ ಹೊರಭಾಗದ್ದು, ಅದು ಮ್ಯಾಕ್ಸಿಮಮ್ ಎಲ್ಲ ಕ್ಯಾಲ್ಶಿಯಮಿಂದಲೇ ಪ್ರಿಪೇರ್ ಆಗಿರುತ್ತೆ ಕೋಳಿ ದೇಹದಲ್ಲಿ. ಸೊ ಇದು ಕ್ಯಾಲ್ಶಿಯಂನಿಂದ ಆಗಿರುವಂತಹ ಒಂದು ಚಿಪ್ ಆಗಿರೋದ್ರಿಂದ ಸೊ ಕ್ಯಾಲ್ಸಿಯಂ ಸೊ ಅಂದರೆ ಪುಷ್ಕಲವಾಗಿರುತ್ತೆ, ಅಲ್ಲಿ ಸಮೃದ್ಧವಾದಂತಹ ಕ್ಯಾಲ್ಸಿಯಂ ಇರುತ್ತೆ. ಸೊ ನಾವು ಅದನ್ನು ಹೇಗೆ ತಂದುಬಿಟ್ಟು ಅದನ್ನು ಡೈರೆಕ್ಟ್ ಕೊಡ್ಬೋದಾ, ಹಾಗಾದರೆ ಎಲ್ಲಿ ಸಿಗುತ್ತೆ ಅದು? ಸೊ ಇದನ್ನು ಸಹ ಹೇಳ್ತೀನಿ. ಮುಖ್ಯವಾಗಿ ಇವು ಒಂದು ಸೆಲ್ಗಳಲ್ಲಿ ಒಂದು ಮೊಟ್ಟೆ ಸೆಲ್ ಇರುತ್ತೆ, ಎರಡು ಪಾರ್ಟ್ ಇರುತ್ತಲ್ಲ, ಒಂದು ಮೊಟ್ಟೆಗೆ ಆರು ಗ್ರಾಮ್ನಷ್ಟು ಕ್ಯಾಲ್ಸಿಯಂ ಸಿಗುತ್ತೆ ನಮಗೆ. ಎಷ್ಟು? ಆರು ಗ್ರಾಮ್. ಹಾಗಾದರೆ ನಮಗೆ ನೂರೈವತ್ತು ಗ್ರಾಮ್ ಬೇಕಲ್ವ? ಸೊ ಎಷ್ಟು ಕೊಡ್ಬೋದು ಅಂತ ಅಂದರೆ ಒಂದು ಮೂವತ್ತು ಒಡೆದಂತಹ ಮೊಟ್ಟೆಗಳು, ಅಂದರೆ ಚಿಪ್ಸು, ಚಿಪ್ ಇರುತ್ತಲ್ವ, ಅದು ಒಂದು ಮೂವತ್ತು ಕೊಟ್ಟರೆ ಒಂದು ರಾಸುವಿಗೆ ಫುಲ್ ಆಗಿಬಿಡುತ್ತೆ. ಕ್ಯಾಲ್ಸಿಯಂನ ಒಂದು ಕೊರತೆಯನ್ನು ನಾವು ನೀಗಿಸ್ಬೋದು. ಒಂದು ಮೂವತ್ತು ಕೊಡ್ಬೋದು ಒಂದು ರಾಸುವಿಗೆ. ಹಾಗಾದರೆ ನಮ್ಗೆ ಸಿಗುತ್ತಾ ಅಷ್ಟೊಂದು ಅಂದರೆ ಬೇಜಾನ್ ಸಿಗುತ್ತೆ. ಫಾಸ್ಟ್ ಫುಡ್ ಸೆಂಟ್ರ್ಗಳ ಹತ್ರ ಹೋಗಿ, ಈ ಒಂದು ಕಬಾಬ್ ಸೆಂಟ್ರ್ಗಳ ಹತ್ರ ಹೋಗಿ, ಹೋಟೆಲ್ಗಳ ಹತ್ರ ಹೋಗಿ ಬೇಜಾನ್ ಸಿಗುತ್ತೆ. ಹಾಗಂತ ಹೇಳಿ ನಾವು ಡೈಲಿ ಮೊಟ್ಟೆಗೋಸ್ಕರ ಹೋಗ್ತಕ್ಕಂಥದ್ದಲ್ಲ. ಒಂದು ಬಾಕ್ಸನ್ನು ನಾವು ಅವ್ರಿಗೆ ಹೇಳ್ಬಿಟ್ಟು ಇಟ್ಟು ಬಂದರೆ, ಸರ್ ಖಾಲಿ ಒಡೆದಂತಹ ಮೊಟ್ಟೆಗಳನ್ನು ಇದರಲ್ಲಿ ತುಂಬಿ ಅಂತ ಹೇಳ್ಬಿಟ್ಟು ನಿಮಗೆ ಬೇಕಾದಷ್ಟು ಮೊಟ್ಟೆಗಳನ್ನು ಸಪ್ಲೈ ಮಾಡ್ತಾರೆ. ಯಾವುದೇ ಕಾಸ್ಟ್ ಇಲ್ಲ ಅವ್ರಿಗೂ. ಅಲ್ಲಿ ಕಸ ಅಲ್ಲಿಂದ ಹೊರಕ್ಕೆ ಹೋದರೆ ಸಾಕು ಅಂತ ಕಾದಿರ್ತಾರೆ. ಹೋಟೆಲ್ ಮತ್ತು ಈ ಥರ ಆ ಒಂದು ಗೋಬಿ ಮಂಚೂರಿ ರೀತಿ ಫಾಸ್ಟ್ ಫುಡ್ ಸೆಂಟ್ರ್ಗಳು ಏನಿರುತ್ತೆ ಅವ್ರ ಹತ್ರ. ಸೊ ನೀವು ಅವುಗಳನ್ನು ತಂದುಬಿಟ್ಟು ನೀಟಾಗಿ ಶುಭ್ರವಾಗಿ ತೊಳಿಬೇಕು. ಅದನ್ನು ಸ್ವಲ್ಪ ಬಿಸಿ ನೀರಲ್ಲಿ ಶುಭ್ರವಾಗಿ ತೊಳೆದ್ರೆ ಏನಾಗುತ್ತೆ ಅಂದರೆ, ಸೊ ಅದಕ್ಕಿರುವಂತಹ ಇತರೆ ಒಂದು ಸೂಕ್ಷ್ಮಾಣುಜೀವಿಗಳಾಗ್ಬೋದು, ಕ್ರಿಮಿಕೀಟಗಳು ಏನೇ ಅದರಲ್ಲಿ ಇದ್ರೂ ಸಹ ಹೋಗುತ್ತೆ. ಅದನ್ನು ಬಿಸಿಲಲ್ಲಿ ಒಂದು ದಿವಸ ನೀಟಾಗಿ ಒಣಗಿಸಿ, ಒಣಗಿಸಿದ್ದಾದ ನಂತರ ಏನು ನಿಮ್ಮ ಗ್ರೈಂಡರ್ ಇರುತ್ತೆ, ಮಿಕ್ಸರಲ್ಲಿ ಹಾಕೋದು ಸಹ ಪೌಡ್ರ್ ಆಗೋಗುತ್ತೆ. ಆ ಗ್ರೈಂಡ್ರಿಗೆ ಹಾಕ್ಕೊಂಡು ಚೆನ್ನಾಗಿ ಪೌಡ್ರ್ ಮಾಡಿಕೊಂಡು ಸೊ ಒಂದು ರಾಸುವೆಗೆ ನೂರೈವತ್ತು ಗ್ರಾಮ್ನಷ್ಟು ನೀವು ಕೊಡ್ತಾ ಬಂದರೆ ಕ್ಯಾಲ್ಸಿಯಂನ ಕೊರತೆ ಅನ್ನೋದು ನಮ್ಮ ರಾಸುಗಳಲ್ಲಿ ಬರೋದಿಲ್ಲ. ಸೊ ಆ ಒಂದು ಉದ್ದೇಶಕ್ಕೋಸ್ಕರ ನೀವು ಮೊಟ್ಟೆ ಒಂದು ಸೆಲ್ಗಳಿಂದ, ಮೊಟ್ಟೆಯ ಒಂದು ಚಿಪ್ಪಿನಿಂದ ಕ್ಯಾಲ್ಸಿಯಮನ್ನು ಸಂಪೂರ್ಣವಾಗಿ ಫುಲ್ಫಿಲ್ ಮಾಡ್ಬೋದು. ಯಾವುದೇ ಖರ್ಚಿಲ್ಲ, ನೀವು ಹೋಗಿ ತರಬೇಕಷ್ಟೇ. ಅಲ್ಲಿ ನೀವು ಹೋಗಿ ತರ್ತಕ್ಕಂಥದ್ದೇ ನಿಮಗೆ ಖರ್ಚಾಗುತ್ತೆ ಹೊರತು ಯಾವುದೇ ಹಣದ ಒಂದು ಖರ್ಚು ಅಂತಕ್ಕಂಥದ್ದು ಆಗೋದಿಲ್ಲ. ಸೊ ಇದನ್ನು ನಿಮ್ಗೆ ಯಾಕೆ ತಿಳಿಸ್ಬೇಕಾಯ್ತು ಅಂತ ಅಂದರೆ, ಕ್ಯಾಲ್ಸಿಯಮನ್ನು ನೀವು ಪರ್ ಹೊರಗಡೆಯಿಂದ ಪರ್ಚೇಸ್ ಮಾಡಲಿಕ್ಕೆ ಸಾಧ್ಯವಿಲ್ಲದೆ ಇರತಕ್ಕಂತಹ ನನ್ನ ಮಿತ್ರರಿಗೂ ಈ ಮಾಹಿತಿ ಶೇರ್ ಆಗಬೇಕು. ಹಾಗೆಯೇ ನೀವು ಈ ಒಂದು ವಿಡಿಯೋನ ನೋಡಿದಂತಹ ನೀವು ಖಂಡಿತ ನಿಮ್ಮ ಸ್ನೇಹಿತರಿಗೂ ತಿಳಿಸಿ, ಅವ್ರು ನೋಡೋಕ್ಕಾಗದೇ ಇರ್ಬೋದು, ಸೊ ಅಂಥವ್ರಿಗೂ ಸಹ ತಿಳಿಸಿ ಕ್ಯಾಲ್ಸಿಯಂ ಹೇಗೆ ನಾವು ಫ್ರೀಯಾಗಿ ಪಡ್ಕೋಬೇಕು ಅಂತಕ್ಕಂಥದ್ದು ಖಂಡಿತ ನೀವು ತಿಳಿಸ್ತೀರಾ. ಒಳ್ಳೆ ಭಾವನೆ ನಿಮಗಿದೆ ಅಂದರೆ ತಿಳಿಸೋಣ ಬಿಡಿ, ಈಗ ನಾವು ಮಾಹಿತಿಯನ್ನು ತಿಳ್ಕೊಂಡಿದ್ದೀವಿ, ಸೊ ಅದನ್ನು ಬೇರೆಯವ್ರಿಗೆ ತಿಳಿಸೋಣ ಅನ್ನೋ ಒಂದು ಒಳ್ಳೆ ಭಾವನೆ ನಿಮ್ಮಲ್ಲಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಖಂಡಿತ ತಿಳಿಸಿ, ಅವ್ರಿಗೂ ಸಹ ಅದರ ಒಂದು ಅನುಕೂಲ ಆಗುತ್ತೆ, ನಿಮ್ಮಿಂದ ಒಂದು ಹೆಲ್ಪ್ ಆಗುತ್ತೆ. ಸೊ ಅದು ಹಾಗೆಯೇ ಬೇರೆಯವ್ರಿಗಾದರೂ ಶೇರ್ ಮಾಡಿ. ನಿಮಗೆ ನಾನು ಹೋಗಿ ಹೇಳಲಿಕ್ಕೆ ಆಗೋಲ್ಲ ಅಂತಂದರೆ ನೀವು ಶೇರ್ ಮಾಡಿ, ಖಂಡಿತ ಇದನ್ನ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much.